ಹರಿ ಓಂ. ಹಾಯ್ ಫ್ರೆಂಡ್ಸ್, Veeru computer ಕ್ಲಾಸ್ಗೆ ಸ್ವಾಗತ. ನಮ್ಮ ಊರು ನಮ್ಮ ಹೆಮ್ಮೆ. ನಮ್ಮ ಊರಿನ ಪ್ರಸಿದ್ಧ ದೇವಾಲಯ ಶ್ರೀ ರಾಚೋಟೇಶ್ವರ ದೇವಸ್ಥಾನಕ್ಕೆ ಇವತ್ತು ಹೊಂಟೀವಿ. ಹೇಗಿದ್ದೀರಾ ನೀವು? ನಾವು ಚೆನ್ನಾಗಿದ್ದೀವಿ, ನೀವು ಹೇಗಿದ್ದೀರಾ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ರಿ. ಇದು ದೇವಸ್ಥಾನ ಎಷ್ಟು ವರ್ಷದ ಹಳೇದಂತಂದು ತಿಳ್ಕೊಳ್ಳೋಣ, ಅರ್ಚಕರ ಹತ್ರ ಕೇಳಿ ತಿಳ್ಕೊಳ್ಳೋಂಥದ್ದು. ಗುಡಿಯ ವಿಸ್ತಾರ, ಸುತ್ತಮುತ್ತಲಿನ ವಿಸ್ತಾರವನ್ನು ನೋಡಿರಿ. ನಮ್ಮೂರಿನೊಳಗೆ ಪ್ರಸಿದ್ಧ ದೇವಾಲಯ ಇದೆ. ಹರಿ ಓಂ. ಓಂ ಶ್ರೀ ರಾಚೋಟೇಶ್ವರಾಯ ನಮಃ. ಆಮೇಲೆ ಮಾತಾಡ್ತೇನೆ.
ಹಾಂ.
ಅರ್ಚಕರೇ ನಮಸ್ತೆ.
ನಮಸ್ತೆ ನಮಸ್ತೆ.
ಆರಾಮದಿರಿ?
ಆರಾಮದ್ರಿ, ನೀವು ಆರಾಮದ್ರಿ?
ಆರಾಮದೇವ್ರಿ. ಇದು ರಾಚೋಟೇಶ್ವರ ನೀವ ಪೂಜೆ ಮಾಡತ್ತೀರಿ?
ಹೌದು ರೀ, ನಾವು.
ಎಷ್ಟು ಭಾಳ ವರ್ಷ ಆತ್ರಿ ಮಾಡತ್ತೀರಿ?
ಹಾಂ ರೀ, ನಾವು 3 ತಲೆ ಆಯ್ತು ರೀ.
ಓಕೆ, 3 ತಲೆ ಆತ್ರಿ ನೀವ ಮಾಡತ್ತೀರಿ.
ಹ್ಞೂ ಹ್ಞೂ.
ಓಕೆ, ಇಲ್ಲೇ ಇದು ಎಷ್ಟು ವರ್ಷದ ಗುಡಿ ಇರ್ಬೋದು ರೀ?
ಇದು 1800 ಚಿಲ್ಲರ್ದಾಗ ಐತ್ರಿ.
1800 ಅಂದ್ರೆ ಚಿಲ್ಡ್ರನ್ 1838 ಇರ್ಬೋದು ರೀ.
ಹ್ಞೂ ಹ್ಞೂ ಹಾಂ.
ಹಂಗಾರೆ ಎಷ್ಟು ವರ್ಷ ಆಗಿದೆ? ಒಂದು ಸುಮಾರು ಒಂದು 165, ಒಂದು 200 ವರ್ಷದ ಹಳೇದೈತಿ ರೀ ಗುಡಿ.
ಎಷ್ಟು? ಹಾಂ, 200 250 ಅಷ್ಟು ಆಗ್ಬೋದು.
ಓಕೆ, ಅಷ್ಟು ಹಳೆ ಗುಡಿ ಐತ್ರಿ ಹಂಗಾರೆ.
ಹಾಂ.
ಇದು ಏನು ಕಟ್ಟಡ ಈಗ ನಿರ್ಮಾಣ ಆಗೈತೇನ್ರಿ? ಹಳೆ ಅವಾಗಿಂದಲೇ ಹೆಂಗೈತಿ?
ಇಲ್ಲ ಇಲ್ಲ ರೀ, ಅವಾಗಿಂದ ರೀ. ಅದು ಏನು ಫ್ರಂಟ್ ಐತಲ್ಲ ರೀ, ಅದು ಅಷ್ಟೇ ಈಗ.
ಅದನ್ನ ಈಗ ಕಟ್ಸ್ಯಾರ್ರಿ.
ಹಾಂ.
ಆಮೇಲೆ ಇದೆಲ್ಲ ಈಗ ಅಂದ್ರೆ ತಲತಲಾಂತರ 200 ವರ್ಷದಿಂದ ಇದೇ ಥರನ ಮನೆ ಕಟ್ಟಿ.
ಇದೇ ಥರನೇ ಐತ್ರಿ, ಏನು ಚೇಂಜ್ ಆಗಿಲ್ಲ.
ಓಕೆ ಓಕೆ, ಒಂದು ಸ್ವಲ್ಪ ಕರ್ಪೂರ ಬೆಳಗಿದ್ರೆ ಮಾಡ್ತೀರಿ? ಹೇಳಾರಲ್ಲ ಮಾಡ ತಡಿ, ಅವ್ರು ಮಾತಾಡ್ಸಿಲ್ಲ ನೀವು.
ಇತಿ ವರಾನ ಮುಖಾರ್ಜಾನಿ ರಾಜೇವಿ ಸರ್ವಮಂಗಲಂ ಸರ್ವರ್ಣ ಪುಂಸಾಂ ಸರ್ವತೋ ಜಯಮಂಗಲಂ.
ಅರ್ಚಕ್ರೆ, ನಿಮ್ಮ ಕಡೆ ಇನ್ನೊಂದು ಕೇಳಬೇಕಿತ್ತೆ. ಇಲ್ಲಿ ಏನೇನು ಕಾರ್ಯಕ್ರಮಗಳು, ಜಾತ್ರಾ ಉತ್ಸವ ಹೆಂಗಾಗ್ತೈತಿ ಅದನ್ನೆಲ್ಲ ಹೇಳ್ರಿ ನಮಗೆ ರೀ.
ಹಾಂ, ಯುಗಾದಿ ದಿವಸ ತೇರು ಹೊರಗೆ ಹಾಕ್ತೀವಿ ರೀ.
ಹಾಂ ರೀ.
ಯುಗಾದಿಯಿಂದ 9 ದಿವಸ ಪಲ್ಲಕ್ಕಿ ಉತ್ಸವ ಆಕತ್ರಿ.
ಹ್ಞೂ. ಹಾಂ ರೀ.
ಯುಗಾದಿ 10ನೇ ದಿವಸ ತೇರು ಆಕತ್ರಿ.
ಹಾಂ ರೀ.
11ನೇ ದಿವಸ ಅಗ್ಗಿ ಆಕತ್ರಿ.
ಹಾಂ ರೀ.
13ನೇ ದಿವಸ ಕಡಿವಿನ ಕಾಳು ಅಂತ ಆಕತ್ರಿ.
ಓಕೆ ರೀ.
ಹಾಂ,
ಆಮೇಲೆ ನಮ್ಗೆ ಇಲ್ಲಿ ಹೋಮ ಹವನ ಮದುವೆ ಈ ಥರ ಎಲ್ಲ ಆಕ್ಕವ್ರಿ?
ಮದುವೆ ಆಕವ್ರಿ. ಇಲ್ಲಿ ಮಂಗಲ ಮಂಟಪ ಐತ್ರಿ, ಮಂಗಲ.
ಎಲ್ಲ ಆಗ್ತಾವ್ರಿ. ಮತ್ತು ಕಾರ್ತಿಕ್ ಮಾಸದಾಗ ಏನಾರ ದೀಪೋತ್ಸವ ಈ ಥರ ರೀ?
ಹಾಂ, ಆಕತ್ರಿ. ಲಕ್ಷ ದೀಪೋತ್ಸವ ಮಾಡಿರ್ತೀವಿ ರೀ.
ಹಾಂ ರೀ.
ಯಾವಾಗ 10 ವರ್ಷಕ್ಕೆ ಹಿಂಗೆ ಲಕ್ಷ ದೀಪೋತ್ಸವ ಆಕತ್ರಿ.
ಆಮೇಲೆ ಜನರಿಗೆ ಬಂದಾರ ನಂತರ ಏನಾರ ಅನ್ನದಾಸೋಹ ಐತಿಲ್ರಿ?
ಹಾಂ, ಐತಲ್ರಿ. ತಿಂಗಳ ಅಮಾಸಿ ದಿವಸ ಪ್ರತಿ ಅಮಾಸಿಗೆ ಆಚೆ
ಐತ್ರಿ. ಹಾಂ, ನೋಡಿ ಫ್ರೆಂಡ್ಸ್, ಇಲ್ಲೇ ರಾಚೋಟೇಶ್ವರ ಒಂದು ದೇವಸ್ಥಾನದೊಳಗೆ ಈ ಅಮಾವಾಸ್ಯೆಗೊಮ್ಮೆ ಬಂದ ಭಕ್ತರಿಗೆ ಅನ್ನಪ್ರಸಾದ ಇಲ್ಲಿ ಎಲ್ಲರೂ ಕೂಡಿ ಮಾಡ್ತಾರಂತ ಹೇಳತ್ತಾರ. ನೋಡಾಕತ್ತಿರಲ್ಲ ವಿಡಿಯೋನ? ಓಕೆ ಅರ್ಚಕ್ರ, ಇನ್ನೊಂದು ಪ್ರಶ್ನೆ, ಮತ್ತೆ ಏನೇನು ಕಾರ್ಯಕ್ರಮ ಆಕ್ಕವು, ಯಾವ್ಯಾವ ತೆಳಗ ಕಾರ್ಯಕ್ರಮ ಆಗ್ತಾವು?
ಇಲ್ಲಿಗ ನಾಳೆ ನವರಾತ್ರಿ ಐತಲ್ರಿ.
ಹಾಂ ರೀ, ವಿಜಯದಶಮಿಗೆ ರೀ.
ನವರಾತ್ರಿಗೆ 9 ದಿವಸ, 9 ದಿವಸ ಇಲ್ಲಿ ಉತ್ಸವ ಮೂರ್ತಿ ಕುಂದರ್ಸಿ, ಆದಿಶಕ್ತಿ ಮೂರ್ತಿ ಕುಂದರ್ಸಿ,
ಹಾಂ ರೀ, ಉತ್ಸವ ಮೂರ್ತಿ ಕುಂದ್ರಿಸಿ. ಹಾಂ ರೀ, ದಿನ ದೇವಿ ಅವತಾರ ಚೇಂಜ್ ಆಕ್ಯಾವೇನ್ರಿ?
ಚೇಂಜ್ ಮಾಡ್ತಾರೆ ರೀ.
ಎಲ್ಲ ಅಲಂಕಾರ ಜೋರು ಇರ್ತೈತಿ.
ಮಾಡ್ತಾರೆ, ದಿನ ದಿನ ಅಲಂಕಾರ ಮಾಡ್ತಾರೆ ರೀ.
ಓಕೆ. ಹಾಂ ರೀ,
ದಿನ ದಿನ ಇಲ್ಲಿ ಫಂಕ್ಷನ್ ಇರ್ತಾವೆ.
ಓಕೆ, ದಿನ ಮಾಡ್ತಾರೆ.
ಹ್ಞೂ.
ಓಕೆ, ಅಂದ್ರೆ ಈಗೇನು ಸ್ಕಂದ ಮಾತಾ ದಿನ ಡೈಲಿ ಡೈಲಿ ಅವು ಸರಸ್ವತಿ ಬೇರೆ ಹಿಂಗೆಲ್ಲ
ಹಾಂ, ಡೈಲಿ.
ಎಲ್ಲ ಥರ
ಹಾಂ, ಎಲ್ಲ.
ಕುಂಭಾಶಿನಿ ಈ ಥರ ಮಾಡ್ತಾರೆ.
ಪೂಜೆ, 9 ಥರ ಪೂಜೆ ಬೇರೆ ಮಾಡ್ತಾರೆ.
ಓಕೆ ಅಮ್ಮ ನಮಸ್ತೆ, ಆರಾಮದಿರಿ?
ನಮಸ್ತೆ, ಆರಾಮ, ನೀವು ಆರಾಮದಿರಲ್ಲ?
ಆರಾಮ್ ರೀ. ನಿಮ್ಮ ಮಗ ಅನ್ರಿ ಇವರು?
ಹಾಂ ಮಗ.
ಓಕೆ, ದೇವಸ್ಥಾನ ಬಗ್ಗೆ ಏನು ಹೇಳ್ತೀರಿ? ಪ್ರತೀತಿ ಏನೈತ್ರಿ ದೇವಸ್ಥಾನ? ಏನ್ರಿ ನಡ್ಕೊಂಡ್ರೆ ಭಕ್ತರಿಗೆಲ್ಲ ಆಕ್ಕವ್ರಿ?
ಎಲ್ಲ ಅಕ್ಕ ಏನು ನಡ್ಕೋತಾರೆ ಎಲ್ಲ ಓಕೆ ಅಕ್ಕ.
ಸಕ್ಸಸ್ ಆಗತ್ತೆ ರೀ.
ಹಾಂ ಹ್ಞೂ.
ಓಕೆ, ಮತ್ತು ಗುಡಿ ಬಗ್ಗೆ ಏನು ಹೇಳ್ತೀರಿ ವಿಶೇಷನ?
ಹೇಳಪ್ಪ, ಏನು ಹೇಳ್ತ?
ಜಾತ್ರೆ ಬಗ್ಗೆ ಹೇಳಿದ್ವಲ್ರಿ, ಅದೇ ವಿಶೇಷ, ದೊಡ್ಡ ವಿಶೇಷ ಅಂದ್ರೆ ಜಾತ್ರೆ ಇರ್ತಾರೆ.
ವಿಶೇಷ ರೀ. ಓಕೆ, ಒಟ್ಟಿನಲ್ಲಿ ಓಕೆ, ಒಟ್ಟಿನಲ್ಲಿ ರಾಚೋಟೇಶ್ವರ ದೇವಸ್ಥಾನ ಎಲ್ಲ ನಮ್ದು
ಕೆಲವೊಂದು ಆರಾಧ್ಯ ದೇವ್ರು ರೀ ಅದು.
ಹ್ಞೂ, ಲಗ್ನ ಆಕಾವು.
ಈ ಏನು ಕೆರೂರಿನಲ್ಲಿ ಎಲ್ಲ ಜನರು ಸುಖಿ ಸಮೃದ್ಧಿಯಿಂದ ಅದಾರ ಹಂಗಾರೆ
ಎಲ್ಲಾರು ನಡ್ಕೋದು ಹೆಚ್ಚಾನ ಹೆಚ್ಚು ಈ ದೇವ್ರಿಗೆ.
ದೇವರಿಗೆ ನಡ್ಕೋತಾರ. ಓಕೆ, ನಮಸ್ತೆ. ನಿಮಗೆ ನಿಮ್ಮ ಮನದಾಳ ಮಾತ್ರ ನಮ್ಮ ಕಡೆ ಹಂಚ್ಕೊಂಡಿದ್ದಕ್ಕೆ ಧನ್ಯವಾದಗಳು.
ನಮಸ್ತೆ.
ಓ ರಾಚೋಟೇಶ ವಾಗ್ದರಗಿಯ ಈಶ, ಕರುಣಿಸೋ ಜಗದೀಶ, ನಮಿಸುವೆ ವೀರೇಶ. ಓ ರಾಚೋಟೇಶ ವಾಗ್ದರಗೀಶ, ಕರುಣಿಸೋ ಜಗದೀಶ, ನಮಿಸುವೆ ವೀರೇಶ, ನಮಿಸುವೆ ವೀರೇಶ. ಓ ರಾಚೋಟೇಶ ವಾಗ್ದರಗೀಶ, ಕರುಣಿಸೋ ಜಗದೀಶ, ನಮಿಸುವೆ ವೀರೇಶ, ನಮಿಸುವೆ ವೀರೇಶ. ಓ ರಾಚೋಟೇಶ.
ಭವದಲ್ಲಿ.
ಗಡ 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 ಅಡುಗಿಸು ಭದ್ರ, ಗುಡು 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 ಹುಡುಗುವ ರುದ್ರ, ಮಡ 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 ಮರುಗ ಭದ್ರ, ಗದ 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 ಅಗಿಸುವ ರುದ್ರ, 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 ವೀರಭದ್ರ, ವೀರಭದ್ರ.